ಯಾರ್ಯಾರೋ ಸುಮ್ ಸುಮ್ನೆ ನಮ್ ಜೀವನದಲ್ಲಿ ಬರ್ತಾರೆ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಆ ದೇವರ ಸೃಷ್ಟಿಯಲ್ಲಿ ಅವರದ್ದು ಏನೋ ಒಂದು ಪಾತ್ರವಿರುತ್ತೆ. ಪ್ರತಿಯೊಬ್ರು ಆ ಒಂದು ಕಾರಣದ ನಿಮಿತ್ತವಾಗಿ ನಮ್ಮ ಬದುಕಿಗೆ ಬಂದಿರ್ತಾರೆ. ಪ್ರೀತಿನೇ ಆಗ್ಲಿ, ಗೆಳೆತನನೇ ಆಗ್ಲಿ, ನಮ್ಮಣೆನಲ್ಲಿ ಬರ್ದಿರ್ಬೇಕು. ಹ್ಮ್ ಒತ್ತಾಯದಿಂದ ಏನು ಪಡ್ಕೊಳ್ಳೋದಿಕ್ ಸಾಧ್ಯನೇ ಇಲ್ಲ. ಒಳ್ಳೆ ಮಾತುಗಳು ಯಾರಿಗೂ ಇಷ್ಟ ಆಗೋದಿಲ್ಲ. ಅದೇ ರೀತಿ ಒಳ್ಳೆ ಮನಸ್ಸು ಕೂಡ ಯಾರಿಗೂ ಅರ್ಥ ಆಗೋದಿಲ್ಲ. ಪರಿಚಿತರು ಕೂಡ ಅಪರಿಚಿತರ ತರ ವರ್ತಿಸ್ತಿದ್ದಾರೆ ಅಂತಂದ್ರೆ ಅವರಿಗೆ ನಿಮ್ಮ ಅವಶ್ಯಕತೆ ಮುಗಿದಿದೆ ಅಂತಾನೆ ಅರ್ಥ. ನಮ್ಗೆ ಯಾರಾದ್ರೂ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತ ನೇರವಾಗಿ ಹೇಳ್ಬೇಕು. ಅದನ್ನ ಬಿಟ್ಟು ಇಷ್ಟ ಇರೋರ್ ತರ ನಟನೆ ಮಾಡ್ಬಾರ್ದು. ರಾತ್ರಿ ಮಲಗಿದ್ರೆ ಬೆಳಿಗ್ಗೆ ಏಳ್ತೀವಿ ಅನ್ನೋ ಗ್ಯಾರಂಟಿನೇ ಇಲ್ದಿರೋ ಅಂತಹ ಬದುಕು ನಮ್ದು. ಅಂತ ಪ್ರಾಣ ಇದ್ರೆಷ್ಟು ಹೋದ್ರೆಷ್ಟು, ನಿಯತ್ತಾಗಿ ಒಂದ್ ದಿನ ಬದುಕಿದ್ರೆ ಸಾಕು, ಆ ಬದುಕಿನ ಜೀವನದ ಅರ್ಥವೇ ಬದಲಾಗ್ಬಿಡುತ್ತೆ. ದೊಡ್ಡವರ ಬಂಗಲೆನ ನೋಡ್ಬಿಟ್ಟು ನಿನಗ್ ನೀನು ಬಡವ ಅನ್ಕೋಬೇಡ. ಯಾಕೆ ಅಂದ್ರೆ ಇಲ್ಲಿ ಸತ್ತ ಮೇಲೆ ಎಲ್ಲರಿಗೂ ಒಂದೇ ರೀತಿ ಸಮಾಧಿ. ನಿಜ ಅಲ್ವಾ ಸ್ನೇಹಿತರೆ? ನಾನು ಹೇಳೋ ಮಾತು ಎಷ್ಟು ಸತ್ಯ ಅಂತ ನಿಮ್ಗೆ ಏನ್ ಅನ್ಸುತ್ತೋ ಅದು ಕಮೆಂಟ್ ಮುಖಾಂತರ ನನ್ಗೆ ತಿಳಿಸಿ. ಧನ್ಯವಾದಗಳು.